ನಮಸ್ಕಾರ, Subodha ಚಾನಲಿನ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. ಇವತ್ತಿನ ವಿಡಿಯೋದೊಳಗೆ ಯಾರು ಮೊದಲೇ ಸಲ ವಿದೇಶಕ್ಕೆ ಹೋಗ್ತಿರ್ತಾರೆ, ವಿಮಾನದಾಗ ಮೊದಲೇ ಸಲ ಪ್ರಯಾಣ ಮಾಡ್ತಿರ್ತಾರೆ, ಅವ್ರಿಗೆ ಉಪಯೋಗ ಆಗಲಿ ಅಂತ ಈ ವಿಡಿಯೋ ಹಾಕ್ಲಿಕತ್ತೀವಿ. ಇದರಲ್ಲಿ ಹೇಳೋ ಒಂದಷ್ಟು ಟಿಪ್ಸು, ರೂಲ್ಸು ಎಲ್ಲ ನೆನಪಿಟ್ಕೊಂಡ್ಬಿಟ್ರೆ ನೀವು ಮೊದಲೇ ಸಲ ಸಪೋಸ್ ವಯಸ್ಸಾದವ್ರು ಅದು ಹೋಗ್ತಿದ್ರ, ಇಂಗ್ಲೀಷ್ ಅದು ಓದ್ಲಿಕ್ಕೆ ಬರ್ತಾ ಇದ್ದಿದ್ರೆ ಸ್ವಲ್ಪ ಕಷ್ಟ ಆಗ್ತದೆ ನೋಡಿಕೊಂಡು ಹೋಗಲಿಕ್ಕೆ. ಅದು ವೀಲ್ ಚೇರ್ ಹೇಳಿದ್ರು ಏನು ಲಕ್ಷ್ಯದಾಗ ಇಟ್ಕೋಬೇಕು ಅವನ್ನೆಲ್ಲ ನಾವು ಒಂದಷ್ಟು ನಮಗೆ ಗೊತ್ತಿರೋ ಮಾಹಿತಿನ ನಿಮಗೆ ತಿಳಿಸ್ತೀವಿ. ಬರ್ರಿ ನೋಡೋಣಂತ ಹೆಂಗದ ಅಂತ. ಮುಂಬೈದಿಂದ ಹೋಗೋರ್ಗಾದ್ರೆ Mumbai international airport terminal two ಅಂತಾರೆ. ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದ ತಕ್ಷಣ ಅಲ್ಲೇ ಹಿಂಗೆ ಕಾಣಿಸ್ತದ. ಅಲ್ಲೇ ಇಳಿದ ಕೂಡಲೇನ ಗೇಟ್ಸ್ ಕಾಣಿಸ್ತಾವೆ ನಿಮ್ಗೆ. ಒನ್ ಟೂ ತ್ರೀ ಫೋರ್ ಅಂತ ನಂಬರ್ ಹಾಕಿದ್ದು ದೊಡ್ಡ ದೊಡ್ಡ ಬೋರ್ಡ್ ಕಾಣಿಸ್ತಾವೆ. ಅಲ್ಲೇ ನಿಮ್ಮದು ಏರೋಪ್ಲೇನ್ ಹೆಸರು ಬರ್ದಿರ್ತಾರೆ, ಇಂಡಿಗೋ, ಜೆಟ್ ಏರ್ವೇಸು, ಇತಿಹಾದು, ಮತ್ತು ಯಾವ್ಯಾವ ಡಿಫ್ರೆಂಟ್ ಡಿಫ್ರೆಂಟ್ ಏರ್ಪ್ಲೇನ್ಸಿಂದು ಹೆಸರು ಇರ್ತದೆ ಅದನ್ನು ಬರ್ದಿರ್ತಾರೆ ಅಷ್ಟೆ. ಅದನ್ನು ನೋಡ್ಕೊಂಡು ನೀವು ಅಲ್ಲೇ ಇಳಿದ್ರೆ ಒಳಗೆ ಹೋಗಲಿಕ್ಕೆ ಸರಳ ಆಗ್ತದೆ ಅಷ್ಟೆ. ಅದರ್ವೈಸ್ ಯಾವ ಗೇಟಿಂದ ಹೋದ್ರೂ ಬರ್ತದೆ. ಹೋಗೋಕಿನ್ನ ಮುಂಚೆ ಅಲ್ಲೇ ಹಿಂಗೆ ಸೆಕ್ಯೂರಿಟಿ ಒಬ್ಬರು ನಿಂತಿರ್ತಾರೆ, ಅವರು ನಿಮ್ಮನ್ನಷ್ಟೇ ಒಳಗೆ ಬಿಡ್ತಾರೆ. ಕ ಕಳಿಸ್ಲಿಕ್ಕೆ ಬಂದವರೆಲ್ಲ ಇಲ್ಲಿಂದ ಇಲ್ಲೇ ಹೋಗೋದು. ನಿಮ್ಮನ್ನಷ್ಟೇ ಒಳಗೆ ಬಿಟ್ಟು ನಿಮ್ಮ ಟಿಕೆಟ್ ನೋಡಿ ಚೆಕ್ ಮಾಡಿ ಹೇಳ್ತಾರೆ, ಓಕೆ ಇವತ್ತಿನ ಡೇಟಿಗೆ ನಿಮ್ಮ ಜರ್ನಿ ಅದ, ನೀವು ಒಳಗೆ ಹೋಗ್ಬೋದು. ಹೋದ ಕೂಡಲೇ ಅಲ್ಲೇ ನೀವು ಬೋರ್ಡ್ ಇರ್ತದೆ, ಅಲ್ಲಿ ಯಾರಿಗೆ ಕೇಳಿದ್ರು ಹೇಳ್ತಾರೆ. ಅಲ್ಲೇ ನೀವು ನೋಡ್ಕೋಬೇಕು ನಿಮ್ಮದು ಯಾವ flight ಇರ್ತದೆ, ಇತಿಹಾದು, ಲುಫ್ತಾನ್ಸಾ, ಸ್ವಿಸ್ ಏರ್ವೇಸು, ಏರ್ ಇಂಡಿಯಾ, ಈ ಥರ ಅವ್ರವ್ರದ್ದೇ ಒಂದೊಂದು ಸೆಕ್ಷನ್ ಮಾಡ್ಯಾರ. ಅಲ್ಲಿ ಹೋಗ್ಬಿಟ್ರೆ ಅಲ್ಲಿಂದ ನೆಕ್ಸ್ಟ್ ನಿಮ್ಮದು ಟಿಕೆಟ್ ಕೊಡ್ತಾರೆ. ಇಲ್ಲಿ ಏರೋಪ್ಲೇನಿನ ಟಿಕೆಟಿಗೆ ಬೋರ್ಡಿಂಗ್ ಪಾಸ್ ಅಂತಾರೆ. ಆ ಬೋರ್ಡಿಂಗ್ ಪಾಸ್ ಕೊಟ್ಟು ನಿಮ್ಮ ಸಾಮಾನನ್ನು ಚೆಕ್ ಇನ್ ಮಾಡಿಸ್ಬೇಕು. ನೀವು ವೇಟ್ ಪ್ರಕಾರ, ಅವ್ರು ಹೇಳಿರೋ ವೇಟ್ ಪ್ರಕಾರ ಸಾಮಾನು ತಂದಿರೋ ಇಲ್ಲ ಅಂತ ಅಲ್ಲೇ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಚೆಕ್ ಮಾಡಿ ಲಗೇಜಿಗೆ ಹಾಕಿಬಿಡ್ತಾರೆ. ಅಲ್ಲೇ ನೀವು ಹಾಕಿದ್ದಷ್ಟು ಲಗೇಜಿಗೆ ಏನಿರ್ತದೆ ಎಲ್ಲವಕ್ಕೂ ಒಂದೊಂದು ಸ್ಟಿಕ್ಕರ್ ಕೊಡ್ತಾರೆ, ಟಿಕೆಟ್ ಥರ ಇರ್ತದೆ. ಅದನ್ನು ನಿಮ್ಮದು ಬೋರ್ಡಿಂಗ್ ಪಾಸ್ ಅಂದರೆ ನಿಮ್ದೇನು ಫ್ಲೈಟಿನ ಟಿಕೆಟ್ ಇರ್ತದೆ ಅದಕ್ಕೆ ಅಂಟಿಸ್ತಾರೆ. ನೀವು ಸರಿಯಾಗಿ ಅಲ್ಲೇ ಚೆಕ್ ಮಾಡ್ಕೋಬೇಕು, ಎಷ್ಟು ನಿಮ್ಮ ಬ್ಯಾಗ್ಸ್ ಹೋಗ್ಯಾವೋ ಅಷ್ಟು ಸ್ಟಿಕ್ಕರ್ಸು ಅವನೇ ಇಲ್ಲ ಅಂತ ಹೇಳಿ. ಮತ್ತು ಒಂದ್ಸಲ ಕೇಳ್ಕೋಬೇಕು, ನಮ್ಮದು ಲಾಸ್ಟ್ ಡೆಸ್ಟಿನೇಷನ್, ನಮ್ದೇನು ಲಾಸ್ಟ್ ಊರದ ಅಲ್ಲೇ ನಮ್ಮ ಅಷ್ಟು ಬ್ಯಾಗ್ ಸಿಗ್ತಾವ ಇಲ್ಲೋ, ನಡು ಚೇಂಜ್ ಮಾಡೋರಿದ್ರೆ. ಇಷ್ಟು ಕೇಳ್ಕೊಂಡ್ಮೇಲೆ ನಿಮ್ಮ ಬ್ಯಾಗ್ಸ್ ಎಲ್ಲ ಹೋಗ್ತಾವೋ. ನಿಮ್ಮದು ಕ್ಯಾರಿ ಮಾಡೋದು ಇಂಪಾರ್ಟೆಂಟ್ ಸಾಮಾನು, ತಿನ್ನೋ ಸಾಮಾನು ಇರೋ ಏನು ಬ್ಯಾಗ್ ಇರ್ತದಲ್ಲ ಅದಷ್ಟೇ ನೀವು ಕೈಯಾಗ ತೊಗೊಂಡು, ಯಾಕಂದ್ರೆ ಏರ್ಪೋರ್ಟ್ ಒಳಗೆ ಭಾಳ ನಡೆಯೋದಿರ್ತದೆ, ನೀವು ಜಾಸ್ತಿ ಕೈಯಾಗ ಸಾಮಾನು ಹಿಡ್ಕೊಳ್ಳೋದಿದ್ರೇ ಒಳ್ಳೇದು. ಹಂಗೆ ತೊಗೊಂಡು ನೆಕ್ಸ್ಟ್ ಇಲ್ಲಿ ಸೆಕ್ಯೂರಿಟಿ ಚೆಕ್ ಇನ್ ಅಂತ ಬರ್ತದೆ. ಇಲ್ಲಿಂದ ನಿಮ್ಗೆ ಯಾವಾಗ ನಿಮ್ಗೆ ಬೋರ್ಡಿಂಗ್ ಪಾಸ್ ಸಿಗ್ತದ, ಟಿಕೆಟ್ ಸಿಗ್ತದ, ಆವಾಗಿಂದ ನಿಮ್ಗೆ ವೀಲ್ ಚೇರ್ನಾಗ ಕರ್ಕೊಂಡು ಹೋಗ್ತಾರೆ. ದೊಡ್ಡವ್ರಿಗೆ ವೀಲ್ ಚೇರ್ ಹೇಳಿದ್ರೇ ಚಲೋ, ಈಸಿಯಾಗಿ ಅವ್ರದ್ದು ಆ ಕೆಲಸ ಆಗ್ಬಿಡ್ತದೆ. ಸೆಕ್ಯೂರಿಟಿ ಚೆಕ್ಕಿನಾಗ ನಾವು ಏರೋಪ್ಲೇನ್ ಒಳಗೆ ಕೂಡೋಕಿನ್ನ ಮುಂಚೆ ನಮ್ಮ ಹತ್ರ ಏನಾರ ಡೇಂಜರ್ ಸಾಮಾನು ನಾವು ಒಯ್ಲಿಕತ್ತೀವೇನು, ಯಾರಿಗಾರ ತೊಂದರೆ ಮಾಡುವಂಥ ಸಾಮಾನು ಒಯ್ಲಿಕತ್ತೀವೇನೋ ಅನ್ನೋದನ್ನು ನಮ್ಮನ್ನು ಪೂರ್ತಿ ಬಾಡಿ ಚೆಕ್ ಮಾಡಿ, ನಮ್ಮ ಬ್ಯಾಗ್ ಚೆಕ್ ಮಾಡಿ ಒಳಗೆ ಬಿಡ್ತಾರೆ. ನೀವೇನಾರ ಸೂಜಿ, ಚಾಕು ಹೆಚ್ಚಲಿಕ್ಕೆ ಬೇಕಾದ್ರೆ ಬ್ಲೇಡು ಏನಾರ ಎದ್ರದರ ಸಂಬಂಧ ಹಿಂಗೆ ಶಾರ್ಪನಿ ಸಾಮಾನನ್ನು ಒಯ್ಯೋರು ಇದ್ರಿಯಪ್ಪ ಅಂದ್ರೆ ಅದನ್ನು ಲಗೇಜ್ ಒಳಗೆ ಹಾಕ್ಬಿಡ್ಬೇಕು, ಇಂಥಲ್ಲೆಲ್ಲೂ ಅಲೋ ಮಾಡೋಂಗಿಲ್ಲ. ಸೊ ಆ ಸೆಕ್ಯೂರಿಟಿ ಚೆಕ್ ಆದ ತಕ್ಷಣ, ಕ್ಲಿಯರ್ ಆದ ತಕ್ಷಣ ಇಮಿಗ್ರೇಷನ್ ಇರ್ತದೆ. ಇಮಿಗ್ರೇಷನ್ ಅಂತಂದ್ರೆ ಅದು ಒಂದು ಪ್ರೊಸೆಸ್ಸು. ಹಿಂಗೆ ಲೈನಾಗಿ ಒಬ್ರಾಗಿಂದ ಒಬ್ರು ಹೋಗ್ತಿರ್ತಾರೆ. ನಾವು ಈ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಬೇಕು ಅಂತಂದ್ರೆ ಅವ್ರು ನಮ್ಮ ಪಾಸ್ಪೋರ್ಟ್ ಚೆಕ್ ಮಾಡ್ತಾರೆ, ಎಲ್ಲ ಸಮಾಧಾನ ಇಲ್ಲ ಅಂತ ನೋಡಿ ಅವ್ರು ಕೇಳ್ತಾರೆ, ನೀವು ಅಲ್ಲಿ ಯಾಕೆ ಹೊಂಟೀರಿ, ಏನು ಪರ್ಪಸ್ ಅದಂತ. ಹಂಗೆ ಹಾಲಿಡೇಗೆ ಅದು ಹೊಂಟಿದ್ರೆ ಅದನ್ನೇ ಹೇಳಬೇಕು, ಎಲ್ಲ ಯಾರನ್ನಾರ ಭೇಟಾಗ್ಲಿಕ್ಕೆ ಹೊಂಟಿದ್ರೆ ಅಷ್ಟೇ. ಅದೊಂಚೂರು ಕ್ಲಾರಿಫೈ ಮಾಡ್ಕೊಂಡು ಮತ್ತು ಯಾವಾಗ ಹೋಗ್ತೀರಿ ಯಾವಾಗ ಬರ್ತೀರಿ ಅನ್ನೋದು ಅವ್ರಿಗೆ ಬೇಕು. ಅದನ್ನೊಂದು ತಿಳ್ಕೊಂಡು ಬರೀ ನಿಮ್ಮ ಪಾಸ್ಪೋರ್ಟ ಚೆಕ್ ಮಾಡಿ ಒಂದು ಇವ ಒಂದೆರಡು ಕ್ವಶನ್ ಕೇಳಿ ನಿಮ್ಮನ್ನು ಬಿಟ್ಬಿಡ್ತಾರೆ. ಇಮಿಗ್ರೇಷನ್ ಒಂದು ಆತು ಅಂತಂದ್ರೆ ಮುಗೀತು, ನೀವು ನೆಕ್ಸ್ಟ್ ನೀವು ಹೋಗಬೇಕು. ಹೆಂಗೆ ನೆಕ್ಸ್ಟ್ ನಿಮ್ಮದು ಇದೆಲ್ಲ ಆಯಿತು, ಆದ ತಕ್ಷಣ ನಿಮ್ಮದು ಫ್ಲೈಟ್ ಎಲ್ಲಿ ಬರ್ತದ ಅಲ್ಲಿಗೆ ಹೋಗಬೇಕು, ಫ್ಲೈಟ್ ಬೋರ್ಡ್ ಮಾಡ್ಬೇಕು, ಇನ್ನು ಬೇರೆ ಕಡೆ ಹೋಗಬೇಕಲ್ಲ ಊರಿಗೆ. ಸೊ ಫ್ಲೈಟ್ ಎಲ್ಲಿ ಬರ್ತದ ಅಂತಂದ್ರೆ ಫಸ್ಟಿಗೆ ನೋಡಿ ಇಟ್ಕೋಬೇಕು. ಅಲ್ಲೇ ಹಾಕಿ ಅಲ್ಲೇ ಹಿಂಗೆ ಬೋರ್ಡ್ ಇರ್ತದೆ, ಅಲ್ಲೇ ತೋರಿಸ್ತದೆ. ನೀವು ಯಾವಾಗ ಯಾವುದೇ ಊರಿಗೆ ಹೋಗಬೇಕಾದ್ರೂ ಟ್ರೈನ್ ನಂಬರು, ಫ್ಲೈಟ್ ನಂಬರು, ಈ ಥರ ನಂಬರ್ ಬಹಳ ಇಂಪಾರ್ಟೆಂಟು. ನಿಮ್ಮದು ಫ್ಲೈಟ್ ನಂಬರ್ ಎಷ್ಟು ಮತ್ತು ಎಷ್ಟನೇ ಗೇಟಿಗೆ ಬರ್ತದೆ ಅನ್ನೋದನ್ನು ನೀವು ತಿಳ್ಕೊಂಡೇ ಹೋಗಿರಬೇಕು. ಎಷ್ಟೇ ಸೀನಿಯರ್ ಸಿಟಿಸನ್ ಇದ್ದರು, ಎಷ್ಟೇ ವೀಲ್ ಚೇರ್ ಹೇಳಿದ್ರು ನಿಮ್ಗೆ ಇವೆರಡು ಥಿಂಗ್ಸ್ ಗೊತ್ತಿರಲೇಬೇಕು. ನಿಮ್ಮದು ಫ್ಲೈಟ್ ನಂಬರ್ ಏನು ಮತ್ತು ನಿಮ್ಮದು ಎಷ್ಟನೇ ಗೇಟಿಗೆ ಬರ್ತದೆ ಅಂತ ಹೇಳಿ ಅದನ್ನ ನೋಡಿಕೊಂಡು ಆ ಗೇಟ್ ಹುಡ್ಕೋತ ಹೋಗ್ಬಿಟ್ರೆ ಬಹಳ ಚಲೋ ಆಗ್ತದೆ. ಎಲ್ಲ ಕಡೆನೂ ಗೇ ಗೇಟ್ ನಂಬರ್ಸ್ ಹಿಂಗೆ ಹಾಕಿರ್ತಾರೆ. ನಮ್ಮದು ಸೆವೆಂಟಿ ಫೋರ್ ಗೇಟ್ ಇತ್ತು, gate sixty seven to sixty eight ಅಂತ ಬರ್ದಾರೆ. ಅಂದರೆ ಸೆವೆಂಟಿ ಫೋರು ಅವೆರಡರ ಮಧ್ಯನೇ ಬರ್ತದೆ. ಸೊ ಸ್ಟ್ರೇಟಾಗೆ ಹೋಗಬೇಕು ಅಂತ ಎಲ್ಲ ಕಡೆ ಇಂಡಿಕೇಶನ್ಸ್ ಇರ್ತದೆ. ಅದನ್ನ ನೋಡ್ಕೊಂಡು ನೀವು ಯಾವುದೇ ದೇಶಕ್ಕೆ ಹೋಗ್ರಿ, ಎಲ್ಲ ಕಡೆ ಹಾಗೆ ಇರ್ತದೆ, ಸೇಮ್ ಸಿಸ್ಟಮೇ ಫಾಲೋ ಆಗ್ತದೆ. ನಡುವೆ ಎಲ್ಲರೂ ಚೇಂಜ್ ಮಾಡಿ ಹೋಗಬೇಕಿತ್ತು. ಓಕೆ, ನಿಮ್ಮ ಫ್ಲೈಟ್ ನಂಬರ್ ಇದು, ನೆಕ್ಸ್ಟ್ ಎಷ್ಟನೇ ಗೇಟಿಗೆ ಬರ್ತದೆ ಅಂತ ಅಲ್ಲಿ ಕೇಳ್ಕೋಬೇಕು. <clears throat> Wheel ಚೇರ್ನವರು ಹೇಳ್ತಾರೆ, ಕೇಳ್ಕೊಂಡು ನೀವು ಆ ಗೇಟು ಅಂತ ನೆನಪಿಟ್ಕೊಂಡು ಗೇಟ್ ನಂಬರ್ಸ್ ಎಲ್ಲ ಕಡೆ ಹಾಕಿರ್ತಾರೆ, ಇಂಗ್ಲೀಷ್ನಾಗ ನಂಬರ್ಸ್ ಇರ್ತಾವೆ, ನೋಡ್ಕೊಂಡು ನೋಡ್ಕೊಂಡು ಹೋಗ್ಬಿಟ್ರೆ ಆಯಿತು, ಈಸಿ ಆಗ್ತದೆ ನಿಮ್ಗೆ. ಸೊ ಫ್ಲೈಟ್ನಾಗ ಟ್ರಾವೆಲ್ ಮಾಡಬೇಕಾದ್ರೆ ಎರಡು ಥಿಂಗ್ಸ್ ಇಂಪಾರ್ಟೆಂಟು, ನಿಮ್ಮದು ಫ್ಲೈಟ್ ನಂಬರು ಆ್ಯಂಡ್ ಗೇಟು, ಇವ್ನು ಎರಡು ಗೊತ್ತಿಟ್ಕೊಳ್ಳೇಬೇಕು. ಈ ಥರ ಹೋಗ್ತಾ ಹೋಗ್ತಾ ನೀವು ಎಲ್ಲ ಕಡೆ, ಇದು ಮುಂಬೈ ಏರ್ಪೋರ್ಟಿಂದ ತೋರಿಸ್ಲಿಕ್ಕತ್ತೀವಿ, ಹಿಂಗೆ ನಡ್ಕೊಂಡು ಹೋಗಲಿಕ್ಕೆ ಮತ್ತು ಮೆಟ್ಲ ಇಳ್ಕೊಂಡು ಹೋಗಲಿಕ್ಕೆ ಹೀಗೆಲ್ಲ ಮಾಡಿರ್ತಾರೆ. ನೆಕ್ಸ್ಟ್ ಈಗ ಇದು ಬರೋದು ಜರ್ಮನಿ ಏರ್ಪೋರ್ಟು. ನಮ್ಮದು ಜರ್ಮನಿಯಿಂದ ಚೇಂಜ್ ಮಾಡಿ ಡಬ್ಲಿನಿಗೆ ಹೋಗೋದಿತ್ತು. ಬಂದ ತಕ್ಷಣ ಒಂದು ಕಡೆ ಎಕ್ಸಿಟ್ ಇರ್ತದೆ, ಇನ್ನೊಂದು ಚೇಂಜ್ ಮಾಡಿ ಹೋಗಲಿಕ್ಕೆ ಅಂತ ಇರ್ತದೆ. ಕನೆಕ್ಟ್ ನೀವು ನೋಡ್ದೆ ನೋಡ್ದೆ ಹಂಗೆ ಎಕ್ಸಿಟ್ ಆಗಿಬಿಟ್ರೆ ಭಾಳ ಪ್ರಾಬ್ಲಮ್ ಆಗ್ತದೆ. ಅಲ್ಲಿ ವೀಸಾ ಇರಂಗಿಲ್ಲ, ಮತ್ತು ನೀವು ಒಳಗೂ ಬರ್ಲಿಕ್ಕೆ ಆಗಂಗಿಲ್ಲ, ಹೊರಗೂ ಹೋಗ್ಲಿಕ್ಕೆ ಆಗಂಗಿಲ್ಲ. ಸೊ ಕನೆಕ್ಟಿಂಗ್ ಕನೆಕ್ಟಿಂಗ್ ಅಂತ ಇರ್ತದೆ. ಏರೋಪ್ಲೇನಿಂದ ನಿಮ್ಮನ್ನು <clears throat> ಬಸ್ನಾಗಿಂದ ಕರ್ಕೊಂಡು ಬಂದ ಕೂಡಲೇನ ಅಲ್ಲಿಂದನೇ ಮತ್ತೆ ಜರ್ಮನಿ ಒಳಗೆ ಎಲ್ಲಿ ಬಂದು ಇಳಿಸ್ತಾರ ಬಸ್ನವರು, ಅಲ್ಲಿಂದನೇ ನಿಮ್ಮದು ವೀಲ್ ಚೇರಿದ್ದು ಶುರು ಆಗ್ತದೆ. ನೀವು ಎಲ್ಲಿಂದ ಹೇಳಿ ಏರೋಪ್ಲೇನ್ ಒಳಗಿಂದನೇ ಹೇಳಿದ್ರೆ ಅಲ್ಲಿಂದನೇ ಸರ್ವಿಸ್ ಶುರು ಆಗ್ತದೆ, ಇಲ್ಲ ನೆಕ್ಸ್ಟ್ ಗೇಟಿಂದ ಹೇಳಿದ್ರೆ ಅಲ್ಲಿಂದ ಶುರು ಆಗ್ತದೆ. ನಿಮ್ಮದು ಟಿಕೆ ಫ್ಲೈಟ್ ನಂಬರ್ ನೋಡ್ಕೋಬೇಕು, ಅಲ್ಲೇ ಲಿಸ್ಟ್ನಾಗ ಬರ್ದಿರ್ತಾರೆ ನಿಮ್ಮ ಫ್ಲೈಟ್ ನಂಬರ್. ಮತ್ತು ಆ flight number okay terminal one A B C D zone, ಇದು ಜರ್ಮನಿ ಒಳಗೆ ಹಿಂಗದ ಝೋನ್ ಪ್ರಕಾರ ಇರ್ತದ. ಎ ಬಿ ಸಿ ಡಿ A B C D zone ಒಳಗೆ ಯಾವುದು ನಂಬರ್ ಗೇಟು ಅಂತ ಹೇಳಿ ನಮ್ಮದು ಬಿ ಥರ್ಟಿ ಅಂತ ಇತ್ತು. ಮುಂದೆ ಹೋಗಿಂದ ಅಲ್ಲೇ ಬರ್ದಿರ್ತಾರೆ A B C D terminal ಒನ್ಗೆ ಈ ಸೈಡು ಆ ಸೈಡು ಆರೋ ಮಾರ್ಕ್ ಹಾಕಿರ್ತಾರೆ. ಓಕೆ, ನಮ್ಮದು ಬಿ ಅಂದರೆ ಬಿ ಸೈಡೇನೆ ಹೋಗ್ತಾ ಹೋಗಬೇಕು. ಎಲ್ಲ ಕಡೆ ಇಂಡಿಕೇಶನ್ಸ್ ಇರ್ತದೆ ನಿಮ್ಗೆ. ಜರ್ಮನ್ ಲ್ಯಾಂಗ್ವೇಜ್ ಆಗಲಿ ಫ್ರೆಂಚು ಎಲ್ಲೇ ಹೋದ್ರೂ ಲ್ಯಾಂಗ್ವೇಜ್ ಬರೆದಿದ್ರು ಎಲ್ಲ ಕಡೆ ಕರೆಕ್ಟ್ ಡೈರೆಕ್ಷನ್ಸ್ ಹಾಕಿರ್ತಾರೆ. ಅಟ್ಲೀಸ್ಟ್ ನಿಮ್ಗೆ ಮೊದಲಿಂದನೂ ಅದೇ ನಿಮ್ಮ ಫ್ಲೈಟ್ ನಂಬರು ಗೇಟು ಗೊತ್ತು ಮಾಡ್ಕೊಂಬಿಟ್ರೆ ಅಷ್ಟು ಸಾಕು. ಆ ಗೇಟ್ ಹತ್ತಿರ ಹೋಗಿ ನಿಮ್ಮದು ನೆಕ್ಸ್ಟ್ ಫ್ಲೈಟ್ ಹಿಡಿಯೋ ಟೈಮ್ ಒಳಗನ ಮತ್ತೆ ನಿಮ್ಮದು ಮತ್ತೊಂದು ಸರಿ ಸೆಕ್ಯೂರಿಟಿ ಚೆಕ್ ಮಾಡ್ತಾರೆ. ಅದಾದಮೇಲೆ ಮತ್ತೊಮ್ಮೆ ಇಮಿಗ್ರೇಷನ್, ಅಂದರೆ ನೀವು ಅಲ್ಲಿ ಯಾಕೆ ಹೊಂಟೀರಿ, ಯಾರನ್ನ ಭೇಟಿ ಆಗ್ಲಿಕ್ಕೆ ಹೊಂಟೀರಿ ಅಂತ, ಮತ್ತು ಅಲ್ಲಿ ಎಷ್ಟು ದಿವ್ಸ ಇರ್ತೀರಿ ಅನ್ನೋದು ಅವ್ರಿಗೆ ಬೇಕು. ಅದನ್ನ ತಿಳ್ಕೊಂಡ್ಮೇಲೆ ಮತ್ತೆ ನಿಮ್ಗೆ ಒಂದು ಚೆಕ್ ಮಾಡೀವಿ ಅಂತ ನಿಮ್ಮ ಬೋರ್ಡಿಂಗ್ ಪಾಸ್ ಮೇಲೆ ಒಂದು ಸಿಕ್ಕ ಹಾಕ್ತಾರೆ, ಮತ್ತು ನಿಮ್ಮ ಪಾಸ್ಪೋರ್ಟ್ನಾಗೂ ಸಿಕ್ಕ ಹಾಕ್ತಾರೆ. ಹಾಕಿ ಆದಮೇಲೆ ಮತ್ತೆ ಹೋಗಿ ನೀವು ಅಲ್ಲಿ ನಿಮ್ಮ ಬಿ ಥರ್ಟೀನೋ ಯಾವ ಜಾಗ ಗೇಟ್ ಇರ್ತದೆ ಅಲ್ಲಿ ಗೇಟ್ನಾಗ ಕುತ್ಕೊಂಡ್ಬಿಟ್ರೆ ನೆಕ್ಸ್ಟು ನಿಮ್ಮದು ಫೈನಲ್ ಡೆಸ್ಟಿನೇಷನ್ನದ್ದು ಇದು ಸಿಗ್ತದೆ ಫ್ಲೈಟು. ಆ ಟೈಮಿಗೆ ನೀವು ಫ್ಲೈಟ್ ಹತ್ಕೊಂಡು ಹೋಗ್ಬಿಟ್ರೆ ನಿಮ್ಮ ಡೆಸ್ಟಿನೇಷನ್ ರೀಚ್ ಆಗ್ತೀರಿ. ಅಲ್ಲೇ ಇಳಿದ ಮೇಲೇನು ಈ ಫ್ಲೈಟಿನ ನಂಬರು ಇಷ್ಟನೇ ಬೆಲ್ಟಿಗೆ ನಿಮ್ಮದು ಲಗೇಜಸ್ ಬರ್ತಾವು ಅಂತ ಹೇಳಿ ಬರ್ದಿರ್ತಾರೆ. ಆ ಬೆಲ್ಟಿಗೆ ಹೋಗಿ ನಿಮ್ಮ ಲಗೇಜನ್ನು ಕಲೆಕ್ಟ್ ಮಾಡಬೇಕು. ಇದಿಷ್ಟು ನಂದು ಮೇನ್ ಪಾಯಿಂಟ್ಸ್ ಇತ್ತು. ಏನಪ್ಪ ಅಂದರೆ ನೀವು ಯಾವಾಗಲೂ ನೀವು ನಿಮ್ಮದು ಸಾಮಾನನ್ನು ಬ ಚೆಕ್ ಇನ್ ಮಾಡಿದಾಗ ಅಷ್ಟು ಸ್ಟಿಕ್ಕರು ನಿಮ್ಮ ಬೋರ್ಡಿಂಗ್ ಪಾಸಿಗೆ ಹಚ್ಚಾರ ಇಲ್ಲ ಅಂತ ನಿಮ್ಮ ಫ್ಲೈಟ್ ನಂಬರ್ ನೆನ್ಪಿಟ್ಕೊಳ್ಳೋದು, ಮತ್ತು ನಿಮ್ಮ ಗೇಟ್ ನಂಬರ್ ತಿಳ್ಕೊಂಡಿರೋದು. ಆಮೇಲೆ every time security check immigration ಆದಾಗ ನಿಮ್ಮ ಪಾಸ್ಪೋರ್ಟು ನಿಮ್ಮ ಬೋರ್ಡಿಂಗ್ ಪಾಸಸ್ಸು ನಿಮ್ಮ ಹತ್ರವ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಮತ್ತು ನೀವು ಎಲ್ಲಿಗೆ ಹೋಗ್ತಿರ್ತೀರೋ ಅಲ್ಲಿ ಅಡ್ರೆಸ್ಸು, ಮನೆ ಅಡ್ರೆಸ್ಸು, ಹೋಟೆಲ್ ಅಡ್ರೆಸ್ಸು ಇದೊಂದನ್ನು ನೀವು ತಿಳ್ಕೊಂಡಿರಬೇಕು, ನೆನ್ಪಿಟ್ಕೊಂಡಿರ್ಬೇಕು. ಇದಿಷ್ಟು ಥಿಂಗ್ಸನ್ನು ನೀವು ನೆನ್ಪಿಟ್ಕೊಂಡ್ಬಿಟ್ರೆ ನಿಮ್ಮ ಪ್ರಯಾಣ ಈಸಿ ಆಗಿರ್ತದೆ. ನೀವು ಯಾವುದೇ ಬೇಕಾದರೂ ದೇಶಕ್ಕೆ ಹೋಗಲಿ, ಯಾವುದೇ ಏರ್ ಏರ್ಪೋರ್ಟ್ನಾಗಾದರೂ ಸೇಮ್ ಪ್ರೊಸೀಜರೇ ಇರ್ತದೆ. ನೀವು ಎಲ್ಲೇ ಓಡಾಡಬೇಕಾದ್ರೂ ನಮ್ದು ಈ ಟಿಪ್ಸು ಮತ್ತು ನಮ್ದು ಈ ವಿಡಿಯೋ ನಿಮ್ಗೆ ಅನುಕೂಲ ಆಗ್ತದಂತ ತಿಳ್ಕೊಂಡಿವಿ. ಇನ್ನಷ್ಟು ಐರ್ಲ್ಯಾಂಡ್ ಟ್ರಿಪ್ಪಿಂದು ಫೋಟೋಸು, ಇಲ್ಲಿ ದೇಶದ ಕಲ್ಚರ್ ಬಗ್ಗೆ ಎಲ್ಲ ನಾವು ವೀಡಿಯೋಸನ್ನು ಮಾಡ್ತೀವಿ. ನಮ್ಮನ್ನು ಫಾಲೋ ಮಾಡಲಿಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ವೀಡಿಯೋಸನ್ನು ಶೇರ್ ಮಾಡಿರಿ. ನಮಸ್ಕಾರ.